ನಾವು ಯಾವುದೇ ಸಂಕೋಚವಿಲ್ಲದೆ ನಮ್ಮ ಬ್ರಾಹ್ಮಣ ಸಂಘಟನೆಯನ್ನ ಮಾಡ್ತಕ್ಕಂಥ ನಾವು ಹಿಂದೇಟು ಹಾಕಬಾರ್ದು. ಹತ್ತು ಪರ್ಸೆಂಟು ಕೊಟ್ಟಿದ್ದಾರೆ, ನೀವು ಯಾಕೆ ಮಾಡಬಾರ್ದು ಅಂತ. ಬಹುತೇಕ ರಾಜ್ಯಗಳಲ್ಲಿ ಎಲ್ಲೂ ಕೂಡ ಮಾಡಿಲ್ಲ ಅದನ್ನ. ಯಾಕಂದ್ರೆ ಅದಕ್ಕೆ ಬೇರೆ ಬೇರೆ ಸೂಕ್ಷ್ಮವಾದಂಥ ವಿಷಯಗಳಿದೆ. ಆದ್ರೆ ನಾನು ದಿವಾಕರ್ಗೆ ಹೇಳೋದು, ನನ್ಗೆ ಯಾಕೆ ಸಿಕ್ಕಿಸ್ತಾ ಇದ್ದೀರಾ ಸ್ವಾಮಿ, ಹಿಂದೆ ನಿಮ್ಮ ಬಿಜೆಪಿ ಸರ್ಕಾರ ಇತ್ತಲ್ಲ ಅವಾಗ ನನ್ನ ತಂದೆಯವರು ಕೂಡ ಅಷ್ಟೇ ನೇರವಾಗಿ ನಮ್ಮ ಸಮಾಜದ ಪರವಾಗಿ ನಿಂತಂತ. ಪ್ರಥಮವಾಗಿ ಅಶೋಕ್ ಹಾರನಹಳ್ಳಿರವರಿಗೆ ಮತ್ತು ಅವರ ತಂಡದವರಿಗೆ ನನ್ನ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಬ್ರಾಹ್ಮಣ ಸಮ್ಮೇಳನವನ್ನ ಮಾಡ್ತಕ್ಕಂಥದ್ದು ಅಷ್ಟು ಸುಲಭ ಇಲ್ಲ ಅಂತ ನನಗೂ ಕೂಡ ಗೊತ್ತಿದೆ, ಎಲ್ಲರೂ ಕೂಡ ಗೊತ್ತಿದೆ. ಯಾಕಂದ್ರೆ ಇಷ್ಟೊಂದು ಜನರನ್ನ ನಾವೆಲ್ಲರನ್ನು ಕೂಡ ಒಗ್ಗೂಡಿಸ್ತಕ್ಕಂಥದ್ದು, ಒಂದು ಕಾರ್ಯಕ್ರಮವನ್ನ ಈ ಮಟ್ಟದಲ್ಲಿ ಮಾಡ್ತಕ್ಕಂಥದ್ದಕ್ಕೆ ಅದು ಬಹಳ ಶ್ರಮ ಪಡಬೇಕಾಗ್ತದೆ ಮತ್ತು ಒಂದು ಟೀಮ್ ವರ್ಕ್ ಬೇಕಾಗ್ತದೆ. ಇವತ್ತು ನಮ್ಮ ಮಹಾಸಭಾ ಈ ಕಾರ್ಯಕ್ರಮ ಮಾಡುವ ಮುಖಾಂತರ ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಕಳಿಸಿದೆ. ಬ್ರಾಹ್ಮಣರಲ್ಲಿ ಒಂದು ಸಂಘಟನೆ ಇವತ್ತಿಂದು ಸಂಘಟಿತರಾಗಿದ್ದಾರೆ ಮತ್ತು ತಮ್ಮ ವಿಷಯಗಳನ್ನ ಮಂಡಿಸುವಂತ ಒಂದು ಕೆಲಸ ಕಾರ್ಯಗಳಲ್ಲಿ ಅವ್ರು ಮುಂದೆ ಇದ್ದಾರೆ ಅಂತ. ಯಾಕೆ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಸಂಖ್ಯಾಬಲ ಕೂಡ ಬಹಳ ಮುಖ್ಯ ಆಗ್ತದೆ, ಸಂಘಟನೆ ಬಹಳ ಮುಖ್ಯ ಆಗ್ತದೆ. ನಾವು ನಮ್ಮ ವಿಷಯಗಳ ಬಗ್ಗೆ, ನಮ್ಮ ಸಮಸ್ಯೆಗಳ ಬಗ್ಗೆ, ನಮ್ಮ ಮುಂದೆ ಏನು ಆಗ್ಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆ ಸರ್ಕಾರ ಮಟ್ಟದಲ್ಲಿ, ಸಮಾಜ ಮಟ್ಟದಲ್ಲಿ ಅದನ್ನ ಸರಿಯಾದ ರೀತಿಯಾಗಿ ಗಟ್ಟಿಯಾಗಿ ಮುಟ್ಸ್ತಕ್ಕಂಥದ್ದಕ್ಕೆ ಆಗ್ಬೇಕಾದ್ರೆ ಅದಕ್ಕೆ ಸಂಘಟನೆ ಬೇಕು, ನಾಯಕತ್ವ ಬೇಕು ಮತ್ತು ಬೇಕು. ಅದಾದಾಗ ಮಾತ್ರನೇ ಇದನ್ನು ಮಾಡೋದಕ್ಕೆ ಯಶಸ್ವಿ ಆಗ್ತದೆ. ಅದರಲ್ಲೂ ಕೂಡ ಇವತ್ತಿನ ಸಾಮಾಜಿಕ ವ್ಯವಸ್ಥೆಯಲ್ಲಿ ನಾವು ಎಷ್ಟೇ ಜಾತ್ಯತೀತ ಜಾತ್ಯತೀತ ಅಂತ ಹೇಳಿದ್ರು ಕೂಡ ಜಾತಿ ಬಂದೇ ಬರ್ತದೆ. ಎಲ್ಲರೂ ಕೂಡ ಅವರವರ ಜಾತಿಯ ಸಂಘಟನೆ ಮಾಡೇ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರ ಸಮಾಜದವ್ರನ್ನ, ಅವ್ರನ್ನ ಜಾತಿಯವ್ರನ್ನ ನಾವು ಮೇಲ್ ತರಬೇಕು, ನಮ್ಮ ಇನ್ನು ಹೆಚ್ಚಿನ ನಮ್ಮ ನಮ್ಮ ಜನರಿಗೆ ಅನುಕೂಲ ಆಗಬೇಕು ಅಂತ ಎಲ್ಲರೂ ಪ್ರಯತ್ನ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಯಾವುದೇ ಸಂಕೋಚವಿಲ್ಲದೆ ನಮ್ಮ ಬ್ರಾಹ್ಮಣ ಸಂಘಟನೆಯನ್ನ ಮಾಡ್ತಕ್ಕಂಥ ನಾವು ಹಿಂದೇಟು ಹಾಕಬಾರ್ದು, ನಾವು ಮುಂದೆನೆ ಹೋಗ್ಬೇಕು. ಇದ್ರ ಬಗ್ಗೆ ಯಾವುದೇ ರೀತಿಯ ನಾವು ಸಂಕೋಚ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಮಾಡ್ಬೇಕು. ಯಾಕಂದ್ರೆ ಇದು ನಮ್ಮ ಹಕ್ಕಿದು. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅವರ ವಿಷಯದ ಬಗ್ಗೆ ಪ್ರತಿಪಾದನೆ ಮಾಡೋದಕ್ಕೆ ನಮ್ಮ ಹಕ್ಕಿದೆ. ಯಾರು ಕೂಡ ತಪ್ಪಂತ ಹೇಳಕ್ಕಾಗೋದಿಲ್ಲ. ಇವತ್ತಿನ ವ್ಯವಸ್ಥೆ ಆ ಥರ ಇದೆ.
ಇವತ್ತು ಎಲ್ರಿಗೂ ಸಮಾನ ಅವಕಾಶ ಅಂತ ಒಂದ್ ಕಡೆ ಹೇಳ್ತೀವಿ, ಮತ್ತು ಎಲ್ರಿಗೂ ಅವಕಾಶಗಳು ಸಿಗ್ಬೇಕು, ಎಲ್ರಿಗೂ ಮೇಲ್ ಬರೋದಕ್ಕೆ ಅವಕಾಶಗಳು ಸಿಗ್ಬೇಕು ಅಂತ ಹೇಳ್ತೀವಿ. ಅದೇ ಪ್ರಕಾರ ಇವತ್ತು ಎಲ್ಲೋ ಒಂದ್ ಕಡೆ ನಮ್ಮ ಸಮಾಜದವ್ರಿಗೆ ಅವಕಾಶಗಳು ಸಿಗ್ತಾ ಇಲ್ಲ, ನಮ್ಮ ಸಮಾಜದವ್ರು ಹಿಂದೆ ಹೋಗ್ತಾ ಇದ್ದಾರೆ, ನಮ್ಮ ಸಮಾಜದವ್ರಿಗೆ ಅಗತ್ಯ ಇರುವಂತ ನೆರವು ಸಿಗ್ತಾ ಇಲ್ಲ ಅಂತ ಕೂಡ ಅನೇಕ ನಾವು ಎಲ್ಲರೂ ಕೂಡ ಮಾತನಾಡ್ಕೊಳ್ತೀವಿ. ಅದಕ್ಕೇನೆ ಸಂಘಟನೆ ಬಹಳ ಮುಖ್ಯ. ಇವತ್ತು ನಾವು ಇಷ್ಟೆಲ್ಲ ಜನ ಸೇರಿದ್ದೀವಿ. ಎರಡು ದಿವಸದ ಒಂದು ಅತ್ಯಂತ ಸಕ್ಸಸ್ಫುಲ್ ಪ್ರೋಗ್ರಾಮ್ ಇದು. ಇದರ ಪ್ರತಿಫಲ ಏನು ಮುಂದಕ್ಕೆ ಅಂತ ಜನ ಸೇರಿದ್ದೀವಿ, ಎಲ್ಲ ಬಂದು ಮಾತನಾಡಿದ್ದೇವೆ, ಭಾಷಣ ಮಾಡಿದ್ದೀವಿ, ಭಾಷಣ ಮಾಡ್ತಾ ಇದ್ದೀವಿ. ಆದ್ರೆ ಮುಂದಿನ ಏನು ನಮಗೆ ಇದರಿಂದ ಪ್ರತಿಫಲ ಏನು, ನಾವೇನ್ ಪಡ್ಕೋಬೇಕು, ನಾವೇನ್ ಕೇಳಬೇಕು, ನಾವ್ ಯಾವ ವಿಷಯದ ಬಗ್ಗೆ ಒತ್ತಡ ತರಬೇಕು, ಅದು ಕೂಡ ಅಷ್ಟೇ ಬಹಳ ಮುಖ್ಯ ಆಗ್ತದೆ. ಈಗ ನಮ್ಮ ದಿವಾಕರ್ ಅವರು ನನಗೆ ಹೇಳಿದ್ರು, ಹತ್ತು ಪರ್ಸೆಂಟು ಕೊಟ್ಟಿದ್ದಾರೆ, ನೀವು ಯಾಕೆ ಮಾಡ ನೀವು ಯಾಕೆ ಮಾಡಬಾರ್ದು ಅಂತ. ಅನೇಕರ ಬಹುಶಃ ಬಹುತೇಕ ರಾಜ್ಯಗಳಲ್ಲಿ ಎಲ್ಲೂ ಕೂಡ ಮಾಡಿಲ್ಲ ಅದನ್ನು. ಯಾಕಂದ್ರೆ ಅದಕ್ಕೆ ಬೇರೆ ಬೇರೆ ಸೂಕ್ಷ್ಮವಾದಂಥ ವಿಷಯಗಳಿದೆ. ಆದ್ರೆ ನಾನು ದಿವಾಕರ್ಗೆ ಹೇಳೋದು, ನನ್ಗೆ ಯಾಕೆ ಸಿಕ್ಕಿಸ್ತಾ ಇದ್ದೀರಾ ಸ್ವಾಮಿ, ಹಿಂದೆ ನಿಮ್ಮ ಬಿಜೆಪಿ ಸರ್ಕಾರ ಇತ್ತಲ್ಲ, ಅವಾಗಲೇ ಮಾಡಿಸ್ಬಿಡ್ಬೇಕಾಗಿತ್ತು. ಇವಾಗ ಇವತ್ತಿನ ಸರ್ಕಾರ ಮೇಲೆ ಯಾಕೆ ಒತ್ತಡ ತರ್ತಾ ಇದ್ದೀರಾ? ಅವತ್ತೇ ಮಾಡಿಸ್ಬೋದಾಗಿತ್ತು ನೀವು, ಅವತ್ತೇ ಒತ್ತಡ ತರಬೇಕಾಗಿತ್ತು ನೀವು. ಯಾಕಂದ್ರೆ ದೇಶಪಾಂಡೆ ಸಾಹೇಬ್ರು ಹೇಳಿದ್ರು, ಎಲ್ಲ ಒಂದ್ ಕಡೆ ಬ್ರ್ಯಾಂಡ್ ಆಗ್ಬಿಟ್ಟಿದ್ದಾರೆ ಬ್ರಾಹ್ಮಣರು ಅಂತ. ಬ್ರ್ಯಾಂಡ್ ಆಗಿಲ್ಲ, ಆದ್ರೆ ಆ ತರದ ಒಂದು ವಾತಾವರಣ ನಿರ್ಮಾಣ ಆಗೋಗಿದೆ ಅಷ್ಟೇ. ಆದ್ರೆ ನಾವು ಅದನ್ನು ತೋರಿಸ್ಬೇಕು ನಾವು, ಯಾಕಂದ್ರೆ ನಮ್ಮಲ್ಲಿ ಎಲ್ಲಾ ರೀತಿಯ ಆಪ್ಷನ್ಸ್ ಇಟ್ಕೋಬೇಕು. ಇವತ್ತು ಕೇವಲ ಬಂದು ಭಾಷಣ ಮಾಡಿ ನಾವು ನಿಮ್ ಜೊತೆಲಿ ಇದ್ದೀವಿ ಅಂತ ಹೇಳ್ಬಿಟ್ಟು ಹೋದ್ರೆ ಏನ್ ಪ್ರಯೋಜನ? ಯಾವತ್ತು ಬ್ರಾಹ್ಮಣರ ಪರವಾಗಿ ಎಲ್ಲರೂ ಕೆಲಸ ಮಾಡಿದ್ದಾರೆ, ಎಲ್ಲಾ ಪಕ್ಷದವರು ಕೂಡ ಕೆಲಸ ಮಾಡಿದ್ದಾರೆ, ಎಲ್ಲಾ ಸರ್ಕಾರಗಳು ಕೂಡ ಕೆಲಸ ಮಾಡಿದ್ದಾರೆ. ಯಾರು ನಾವು ಒಬ್ಬರೇ ಮಾಡಿದೀವಿ ಅಂತ ಹೇಳ್ತಕ್ಕಂಥದ್ದು ಯಾರು ಹೇಳಕ್ ಆಗೋದಿಲ್ಲ. ನನ್ನ ತಂದೆಯವರು ಕೂಡ ಅಷ್ಟೇ ನೇರವಾಗಿ ನಮ್ಮ ಸಮಾಜದ ಪರವಾಗಿ ನಿಂತಂತ ಒಬ್ಬ ಮುಖ್ಯಮಂತ್ರಿ ಆಗಿದ್ರು. ತದನಂತರ ಎಸ್ ರಮೇಶ್ ಅವರು ಬಹಳ ಗಟ್ಟಿಯಾಗಿ ಈ ಸಮಾಜದ ಬಗ್ಗೆ ಮಾತಾಡಿರ್ತಕ್ಕಂಥ ಒಬ್ಬ ರಾಜಕಾರಣಿಗಳು ಎಸ್ ರಮೇಶ್ ಕೂಡ ಆಗಿದ್ರು. ದೇಶಪಾಂಡೆ ಸಾಹೇಬರು ಅನೇಕ ರೀತಿಯಾಗಿ ಅವರು ಈ ಸಮಾಜದ ಎಲ್ಲ ಕಾರ್ಯಕ್ರಮದಲ್ಲಿ ಅವರು ಅಧಿಕಾರದಲ್ಲಿದ್ದಾಗ ಅವ್ರಿಗೆ ಅವಕಾಶ ಇದ್ದಾಗ ಎಲ್ಲ ಮಾಡಿದ್ದಾರೆ. ಬೇರೆ ಪಕ್ಷದವರು ಕೂಡ ಮಾಡಿದ್ದಾರೆ, ನಾನು ಇಲ್ಲ ಅಂತ ಹೇಳೋದು. ಅಂದ್ರೆ ಎಲ್ಲರೂ ಬೇಕು ತಾನೇ. ನಿಮ್ಮ ಸಮಾಜದ ನಿಮ್ಮ ನಮ್ಮ ಸಮಾಜದ ಮುಂದಿನ ಕೆಲಸ ಕಾರ್ಯಗಳಿಗೆ ನಮಗೆ ಸ್ಪಂದನೆ ಸಿಗ್ಬೇಕಾದ್ರೆ ಒನ್ ಸೈಡ್ ಆದ್ರೆ ಸ್ಪಂದನೆ ಎಲ್ಲಿಂದ ಸಿಗ್ತದೆ?
ಎಲ್ಲರ ಜೊತೆ ಇದ್ದಾಗ, ಎಲ್ಲರ ಜೊತೆ ನಾವು ಬೆರ್ತಾಗ, ಎಲ್ಲರ ಜೊತೆ ಸೇರಿದಾಗ ಅವಾಗ ನಾವು ಎಲ್ಲರಿಂದನೂ ಕೂಡ ಪ್ರಯೋಜನ ಪಡ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಅದನ್ನ ಮಾಡ್ತಕ್ಕಂಥದ್ದು ನಾವು ನೋಡೋಣ. ನಾವೆಲ್ಲ ನಿಮ್ ಜೊತೆಲಿ ಇದ್ದೀವಿ. ನಾನು ಇದ್ದೇನೆ, ದೇಶಪಾಂಡೆನೂ ಇದ್ದಾರೆ, ಯು ಬಿ ವೆಂಕಟೇಶ್ ಇದ್ದಾರೆ, ನಾವೆಲ್ಲ ನಿಮ್ ಜೊತೆಲಿ ಇದ್ದೇವೆ. ಉದಯ್ ಗರುಡಾಚಾರು ಇದ್ದಾರೆ, ನಮ್ಮ ಶ್ರೀವತ್ಸನೂ ಇದ್ದಾರೆ, ರಾಮಮೂರ್ತಿನೂ ಇದ್ದಾರೆ, ಎಲ್ಲ ಜೊತೆಲಿ ಇದ್ದೀವಿ. ಯಾಕಂದ್ರೆ ನಮ್ಮ ಸಮಾಜ ಇದು, ರಾಜಕೀಯ ಬೇರೆ, ನಮ್ಮ ನಮ್ಮ ಕರ್ತವ್ಯ ಇದು, ನಮ್ಮ ಡ್ಯೂಟಿ ಇದು, ನಮ್ಮ ಜವಾಬ್ದಾರಿ ಇದು. ನಮ್ಗೇನ್ ಪ್ರತಿಫಲ ಸಿಕ್ಕತ್ತೆ ಅಂತ ನಾವು ನೋಡೋಕ್ ಹೋಗೋದಿಲ್ಲ, ನಮ್ಮಿಂದ ಏನ್ ಬೆನಿಫಿಟ್ ಸಿಕ್ಕುತ್ತೆ ನಿಮ್ಮಿಂದ ನಿಮ್ಮಿಂದ ಅಂತ ನಾವು ನೋಡೋಕ್ ಹೋಗೋದಿಲ್ಲ. ಇದು ನಮ್ಮ ಒಂದು ಈ ಸಮಾಜದಲ್ಲಿ ಹುಟ್ಟಿರೋದ್ರಿಂದ ಇದು ನಮ್ಮ ಡ್ಯೂಟಿಯಾಗಿ ನಾವು ನಿಮ್ಮ ಪರವಾಗಿ ಕೆಲಸ ಮಾಡ್ತಕ್ಕಂಥದ್ದು ಅಂತ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಇದು ನಮ್ಮ ಜವಾಬ್ದಾರಿ, ನಮ್ಮ ನಮ್ಮ ಡ್ಯೂಟಿ ಇದು. ಅದನ್ನ ಮಾಡೋದಕ್ಕೆ ನಾವೆಲ್ಲ ಇದ್ದೀವಿ. ಅದಕ್ಕೆ ಸುಲಭವಾಗಿ ದಿವಾಕರ್ ಅವರು ಹೇಳ್ಬಿಡ್ಬೋದು, ಆದ್ರೆ ಇದು ಬಹಳ ಇದಕ್ಕೆ ನೀವೆಲ್ಲ ನೋಡ್ತಾ ಇದ್ದೀರಾ ರಾಜಕೀಯ ವ್ಯವಸ್ಥೆ ಯಾವ ತರ ಇದೆ ಅಂತ. ಇವತ್ತು ನಮ್ಮ ನಿಗಮ ಇದೆ, ಅಭಿವೃದ್ಧಿ ನಿಗಮ, ಬ್ರಾಹ್ಮಣರ ಅಭಿವೃದ್ಧಿ ನಿಗಮ ಸ್ಥಾಪನೆ ಆಗಿದೆ. ಅದರಿಂದ ಏನು ಅನುಕೂಲ ಪಡ್ಕೊಳ್ಬೇಕು, ಅದಕ್ಕೆ ಎಷ್ಟು ಅನುದಾನ ಹೆಚ್ಚು ಹೆಚ್ಚು ಮಾಡ್ಕೋಬೇಕು. ಈಗ ಈ ವರ್ಷನೂ ಕೂಡ ನಾವು ಹತ್ತು ಕೋಟಿ ಕೊಟ್ಟಿದ್ದೇವೆ, ಹೋದ ವರ್ಷನೂ ಕೂಡ ಹತ್ತು ಕೋಟಿ ಕೊಟ್ಟಿದ್ದು. ಅದ್ರ ಹಿಂದಿನ ವರ್ಷಗಳು ಎಷ್ಟು ಕೊಟ್ಟಿದ್ರು ನೀವೇ ಲೆಕ್ಕ ನೋಡಿ, ನಿಮ್ಗೆ ಗೊತ್ತಾಗ್ತದೆ ಯಾರು ಯಾರ ಪರವಾಗಿ ಎಷ್ಟು ಬದ್ಧತೆ ಇದೆ ಅಂತ. ನಮಗೂ ಬದ್ಧತೆ ಇದೆ, ಎಲ್ರಿಗೂ ಬದ್ಧತೆ ಇದೆ. ಬದ್ಧತೆ ಇಲ್ಲದೆ ಹೋಗಿದ್ದಿದ್ರೆ ನಾವು ಹಣ ಕೊಡ್ತಾ ಇರ್ಲಿಲ್ಲ. ಏನ್ ಜಸೀಮ್ ಅವರೇ, ಕರೆಕ್ಟಾ? ನಾನು ಯಾರಿಗೂ ಟೀಕೆ ಮಾಡಕ್ ಹೇಳ್ತಾ ಇಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮನ್ನ ದೂರ ಮಾಡಬೇಡಿ ಅಂತ ಹೇಳ್ತಾ ಇರೋದು ಅಷ್ಟೇ. ನಾವು ನಿಮ್ ಜೊತೆಲಿ ಇದ್ದೀವಿ, ನಾವು ನಿಮ್ ಜೊತೆಲಿ ಇದ್ದೀವಿ. ಯಾವ್ದಾವುದೋ ಕಾರಣಗಳಿಗೋಸ್ಕರ ನೀವು ದೂರ, ಈ ಧರ್ಮ ಇದ್ದೇ ಇರ್ತದೆ. ಯಾರು ಕೂಡ ನಮ್ಮ ಹಿಂದೂ ಧರ್ಮವನ್ನ ಅಲ್ಲಾಡ್ಸಕ್ಕಾಗೋದಿಲ್ಲ, ಯಾರು ಅದಕ್ಕೆ ರಕ್ಷಣೆ ಕೊಡ್ತಕ್ಕಂಥ ಅಗತ್ಯತೆ ಏನಿಲ್ಲ. ಇದು ಸಾವಿರಾರು ವರ್ಷಗಳಿಂದ ಇರುವಂತ SANATHANA DHARMA ಇದು. ಅವಾಗಲೂ ಕೂಡ ಅದಕ್ಕೆ ಪೈಪೋಟಿ ಇತ್ತು, ಇವಾಗಲೂ ಕೂಡ ಪೈಪೋಟಿ ಇರ್ತದೆ. ಸಾಮಾಜಿಕ ವ್ಯವಸ್ಥೆಯಲ್ಲಿ ಪೈಪೋಟಿ ಇದ್ದೇ ಇರ್ತದೆ. ಅದನ್ನ ಎದು ಎದುರಿಸ್ತಕ್ಕಂಥ ಶಕ್ತಿ ಇದೆ. ಅದು ನಮ್ಮ ಜಾತಿಗೆ ಇವತ್ತು ಏನ್ ಸಿಗ್ಬೇಕು, ನಮ್ಮ ಬ್ರಾಹ್ಮಣರಿಗೆ ಏನ್ ಸಿಗ್ಬೇಕು ಇವತ್ತು, ಅದ್ರ ಬಗ್ಗೆ ಮಾತಾಡೋಣ. ಅದಕ್ಕೆ ತಾನೇ ಈ ಮಹಾಸಭಾ ಸೇರಿರೋದು, ಅದಕ್ಕೋಸ್ಕರ ತಾನೇ ನಾವೆಲ್ಲ ಸಂಘಟನೆ ಮಾಡಿರೋದು. ಇಷ್ಟು ಕಷ್ಟಪಟ್ಟು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಾವೆಲ್ಲ ಸೇರಿರೋದು ಏನು ಏನಕ್ಕೋಸ್ಕರ? ದೇಶ, ನಮ್ಮ ದೇಶ ಉಳಿಸೋದು ಎಲ್ರೂ ಕರ್ತವ್ಯ, ಎಲ್ರೂ ಮಾಡ್ತಾರೆ. ಡಾಕ್ಟರ್ ಮಂಜುನಾಥ್ ಮಾಡ್ತಾರೆ, ಬೈರತಿ ಸುರೇಶು ಮಾಡ್ತಾರೆ, ಎಲ್ರೂ ಮಾಡ್ತಾರೆ, ಎಲ್ರೂ ಮಾಡ್ಬೇಕು. ಅದ್ರಲ್ಲಿ ಯಾರು ಕೂಡ ಮೇಲೆ ಕೆಳಗಡೆ ಅಂತ ಏನು ಇರೋದಿಲ್ಲ. ನಾನು ಹೇಳೋದು ನಮ್ಮವ್ರಿಗೆ ಏನ್ ಸಹಾಯ ಮಾಡ್ತಕ್ಕಂಥ ಏನ್ ಕಾರ್ಯಕ್ರಮ ರೂಪಿಸ್ಕೋಬೇಕು, ನಮ್ಮ ಜನರಿಗೆ ಮುಂದೆ ನಮ್ಮ ಮಕ್ಕಳಿಗೆ ಮಕ್ಕಳ ಭವಿಷ್ಯಕ್ಕೋಸ್ಕರ ಅನುಕೂಲ ಮಾಡುವಂತ ಏನ್ ಕಾರ್ಯಕ್ರಮ ಮಾಡಬೇಕು, ನಮ್ಮ ಮಹಿಳೆಯರಿಗೆ ಅವರ ಸ್ವಾವಲಂಬನೆ ದೃಷ್ಟಿಯಿಂದ ಏನ್ ಕಾರ್ಯಕ್ರಮ ಮಾಡಬೇಕು, ಯಾವ ರೀತಿ ಸಂಸ್ಥೆಗಳನ್ನ ಕಟ್ಟಬೇಕು, ಏನ್ ಮಾಡಬೇಕು, ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡೋಣ. ನಮ್ಮವ್ರಿಗೆ ಏನು ನಮ್ಮಿಂದ ಎಲ್ಲಿಂದ ಸಹಾಯ ಸಿಕ್ಕುತ್ತೋ ಅಲ್ಲಿಂದ ಸಹಾಯ ತಗೊಳ್ಳೋಣ. ಯಾರನ್ನೂ ದೂರ ಅಂತ ಮಾಡೋದು ಬೇಕಾಗಿಲ್ಲ, ಯಾರನ್ನೂ ದೂರ ಇಡೋದು ಬೇಕಾಗಿಲ್ಲ. ಯಾಕಂದ್ರೆ ನಮ್ಗೆ ಒಳ್ಳೇದಾಗ್ಬೇಕು ತಾನೆ, ಸ್ವಾರ್ಥ ಇರ್ಬೇಕು ತಾನೆ ನಮ್ಗೆ. ನಮ್ಗೆ ಆ ಸ್ವಾರ್ಥ ಬೇಕು. ಪರೋಪಕಾರಿ ಮಾಡೋಣ. ನಾವು ಚೆನ್ನಾಗಿದ್ರೆ ತಾನೆ ಇನ್ನೊಬ್ರಿಗೆ ಉಪಕಾರ ಮಾಡೋದು.
ನಾವೇ ಸರಿ ಇಲ್ಲದೆ ಹೋದ್ರೆ ಇನ್ನೊಬ್ರಿಗೆ ಏನ್ ನಾವು ಸಹಾಯ ಮಾಡೋಕ್ಕಾಗ್ತದೆ? ಅದಕ್ಕೆ ನಮ್ಮ ಶಕ್ತಿಯನ್ನು ಬೆಳೆಸ್ಕೋಬೇಕಾದ್ರೆ ಎಲ್ಲರ ಪ್ರೀತಿ ವಿಶ್ವಾಸ ಗಳಿಸ್ಬೇಕು, ಎಲ್ಲರ ಜೊತೆ ಬೆರಿಬೇಕು, ಯಾರನ್ನು ಕೂಡ ದೂರ ಮಾಡಕ್ ಹೋಗ್ಬೇಡಿ ಅಂತ ನಾನು ನಿಮಗೆ ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನಾವು ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ. ಯಾವುದೇ ಕಾರ್ಯಕ್ರಮ ನಮ್ಮ ಅಧ್ಯಕ್ಷರು ASHOK HARANAHALLI ಸಾಹೇಬರು ಹೇಳ್ತಾರೆ, ಅದಕ್ಕೆ ಚಾಚು ತಪ್ಪದೆ ಏನ್ ನಮ್ಮ ಕೈಲಿ ಸಾಧ್ಯ ಆಗುತ್ತೆ, ನನ್ನ ಕೈಲಿ ಏನ್ ಸಾಧ್ಯ ಆಗುತ್ತೆ, ನಮ್ಮ ಸರ್ಕಾರ ಕೈಲಿ ಏನ್ ಸಾಧ್ಯ ಆಗುತ್ತೆ ಎಲ್ಲವನ್ನು ಕೂಡ ಮಾಡಿಸ್ಕೊಳ್ತಕ್ಕಂಥ ಜವಾಬ್ದಾರಿಯನ್ನ ಸ್ವೀಕಾರ ಮಾಡೋದಕ್ಕೆ ನಾವು ತಯಾರಾಗಿದ್ದೇವೆ. ನಾವೆಲ್ಲರೂ ಆಡಳಿತ ಪಕ್ಷ, ವಿರೋಧ ಪಕ್ಷ ಇಬ್ಬರು ಸೇರಿ ನಾವು ನಮ್ಮ ಸರ್ಕಾರದ ಮೇಲೆ ಒತ್ತಡ ಹಾಕ್ತೀವಿ, ಇದನ್ನ ಕೊಡಿಸಿ ನಮ್ಮ ಬ್ರಾಹ್ಮಣರಿಗೋಸ್ಕರ ಅಂತ. ಒಂದು ಜಾಗ ಬೇಕಾ ಜಾಗ ಕೇಳಿ, ಒಂದು ಸಂಸ್ಥೆಗೆ ಪರ್ಮಿಷನ್ ಬೇಕಾ ಸಂಸ್ಥೆಗೆ ಪರ್ಮಿಷನ್ ಕೇಳಿ, ಬ್ರಾಹ್ಮಣ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ದುಡ್ಡು ಬೇಕಾ ದುಡ್ಡು ಕೇಳಿ. ಕೇಳಬೇಕು, ಹೋರಾಟ ಮಾಡಬೇಕು, ಗಟ್ಟಿಯಾಗಿ ಮಾತಾಡಬೇಕು. ಸಿಕ್ಕುತ್ತೋ ಬಿಡುತ್ತೋ ಆಮೇಲೆ ನೋಡೋಣ. ಆದ್ರೆ ಕೇಳುವಂಥದ್ದು ನಮ್ಮ ನಮ್ಮ ರೈಟ್, ಅದು ನಮ್ಮ ರೈಟ್, ನಮ್ಮ ಹಕ್ಕದು, ಅದನ್ನ ಕೇಳೋಣ. ಅದಕ್ಕೆ ನಮ್ಮ ಅಧ್ಯಕ್ಷರಿಗೆ ನನ್ನ ಮನವಿ ಏನಂತ ಹೇಳಿದ್ರೆ, ಒಂದು ಲಿಸ್ಟ್ ಮಾಡ್ಕೋಬೇಕು ನೀವು, ಒಂದು ರೆಸೊಲ್ಯೂಷನ್ನು ಇದೇ ಮಹಾಸಭೆಯಲ್ಲಿ ಆಗ್ಬೇಕು. ನಮ್ಮ ಸರ್ಕಾರದಿಂದ ಏನಾಗಬೇಕು, ಕೇಂದ್ರ ಸರ್ಕಾರದಿಂದ ಏನಾಗಬೇಕು, ಯಾರಿಂದ ಏನೇನು ಸಹಾಯ ತಗೊಳ್ಬೇಕು, ಎಲ್ಲ ನೀವು ಒಂದು ಮೆಮೊರಾಂಡಮ್ ಥರ ಮಾಡಿ ನೀವು ತಯಾರು ಮಾಡಿ ಮುಖ್ಯಮಂತ್ರಿಗಳ ಹತ್ರ ಕರ್ಕೊಂಡು ಹೋಗ್ತಕ್ಕಂಥದ್ದು ದೇಶಪಾಂಡೆ ಅವ್ರದ್ದು ನಂದು ಜವಾಬ್ದಾರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಕರ್ಕೊಂಡು ಹೋಗಿ ಮಾತನಾಡಿಸ್ತೀವಿ. ಯಾರೋ ನಿಮ್ಮಿಂದ ನಾವು ಸಂಕುಚಿತರಾಗಬೇಕಾಗಿಲ್ಲ. ಓ, ಅವ್ರು ನಮ್ಮ ಪರ ಇದ್ದಾರೋ ಇಲ್ವೋ, ನಮಗೆ ಸಪೋರ್ಟ್ ಕೊಡ್ತಾರೋ ಇಲ್ವೋ, ಏನ್ ಮಾಡ್ಬೇಕು ನಾವು, ಆ ಸಂಕೋಚನೆ ಬೇಡ. ಧೈರ್ಯವಾಗಿ ಕೇಳುವ, ಒಳ್ಳೇದಕ್ಕೆ ಒಳ್ಳೇದಕ್ಕೋಸ್ಕರ ಕೇಳೋದಕ್ಕೆ ಯಾವ ಹಿಂಜರಿಕೆ ಬೇಕಾಗಿಲ್ಲ. ಸಮಾಜಕ್ಕೋಸ್ಕರ ಕೇಳಬೇಕಾದ್ರೆ, ವೈಯಕ್ತಿಕವಾಗಿ ಕೇಳಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡೋಣ. ಸಮಾಜಕ್ಕೆ ಬೇಕಾಗಿರುವಂಥ ಒಂದು ವಿಷಯ ಬಂದಾಗ ಯಾವ ಹಿಂಜರಿಕೆ ಬೇಕಾಗಿಲ್ಲ. ಮುಂದೆ ಒಂದು ಮುಕ್ತವಾಗಿ ಧೈರ್ಯವಾಗಿ ಮಾತಾಡೋಣ. ಅದಕ್ಕೆ ಎಲ್ಲರಿಗೂ ನಾನು ಹೇಳೋದಕ್ಕೆ ಬಯಸ್ತೇನೆ, ನಮ್ಮ ಕಮ್ಯುನಿಟಿಗೆ ಒಳ್ಳೇದಾಗ್ತಕ್ಕಂಥ ಕೆಲಸ ಮಾಡೋಣ. ಇವತ್ತು ಬೇರೆ ಬೇರೆ ರೀತಿಯಲ್ಲಿ ರಾಜಕೀಯ ಪ್ರಾತಿನಿಧ್ಯ ಸಿಗುವಂಥ ರೀತಿಯಲ್ಲೂ ಕೂಡ ಏನೇನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಖಂಡಿತವಾಗಿಯೂ ನಾವು ಮಾಡ್ ಮಾಡೋದಕ್ಕೆ ರೆಡಿಯಾಗಿದ್ದೀವಿ, ಮಾಡ್ತೀವಿ. ಈಗ ಹಿಂದೆ ಯು ಬಿ ವೆಂಕಟೇಶ್ವರ ವಿಧಾನ ಪರಿಷತ್ ಸದಸ್ಯರಾಗಿದ್ದರು, ಬೋರ್ಡ್ ಚೇರ್ಮನ್ ಆಗಿದ್ದರು. ಅದಕ್ಕೋಸ್ಕರ ಇದಕ್ಕೆ ನಾವು ಈ ರೀತಿಯಾಗಿ ಮಾಡೋಣ ಅಂತ ಹೇಳಿ ಇವತ್ತು ಒಳ್ಳೊಳ್ಳೆ ಮಾತುಗಳೆಲ್ಲರೂ ಆಡ್ತಾ ಇದ್ದಾರೆ. ಡಾಕ್ಟರ್ ಮಂಜುನಾಥ್ ಅವರು ಚೆನ್ನಾಗಿ ಮಾತನಾಡಿದ್ರು, ಅಶೋಕ್ ಅವರು ಚೆನ್ನಾಗಿ ಮಾತಾಡಿದ್ರು, ವಿಶ್ವೇಶ್ವರ ಹೆಗಡೆ ಕಾಗೇರಿ ಚೆನ್ನಾಗಿ ಮಾತಾಡಿದ್ರು, ದೇಶಪಾಂಡೆ ಸಾಹೇಬರು ಸ್ವಲ್ಪ ಅವರು ಸ್ವಲ್ಪ ಮನಸ್ಸಲ್ಲಿದ್ದ ವಿಷಯಗಳನ್ನು ಮುಟ್ಸಿದ್ರು. ಇದೆಲ್ಲ ಮಾತುಗಳು ಎಲ್ಲ ನಾನು ಮಾತಾಡ್ತಾ ಇದ್ದೀನಿ, ಇನ್ನೂ ಅನೇಕ ಜನ ಮಾತನಾಡಿದ್ದಾರೆ. ಆದರೆ ನಮಗೆ ಕೊನೆಯದಾಗಿ ನಮ್ಮ ರಿಸಲ್ಟ್ ಏನು ಅಂತ, ರಿಸಲ್ಟ್ ಏನು ಅಂತ. ಆ ರಿಸಲ್ಟ್ ರಿಸಲ್ಟ್ ಓರಿಯೆಂಟೆಡ್ ಆಗಿ ಮುಂದಿನ ಒಂದು ವರ್ಷ ನಮ್ಮ ಮಹಾಸಭೆಗೆ ನಾವು ಏನು ಮಾಡೋದಕ್ಕೆ ಕಾರ್ಯಕ್ರಮ ಹಾಕೋಬೇಕು, ಯಾವ ರೀತಿಯಾಗಿ ನಾವು ನಮ್ಮ ಜ ನಮ್ಮ ಜ ಅನುಕೂಲ ಆಗ್ತಕ್ಕ ಆ ಒಂದು ರೀತಿಯಾಗಿ ಒಂದು ಆಕ್ಷನ್ ಪ್ಲಾನ್ ಅನ್ನ ತಯಾರು ಮಾಡಿದ್ರೆ, ನಮ್ಮ ನಗರಾಭಿವೃದ್ಧಿ ಸಚಿವರು ಇಲ್ಲೇ ಇದ್ದಾರೆ, ಬೈರತಿ ಸುರೇಶ್ ಅವರು. ಅವ್ರು ಇಲ್ಲ ಅಂತ ಹೇಳೋದಿಲ್ಲ. ಏನಾದರೂ ಒಳ್ಳೇದು ಹೋಗಿ ಕೇಳಿದ್ರೆ, ಅವ್ರು ಏನೋ ಸೈಟ್ ಬೇಕು ಇನ್ನೊಂದು ಬೇಕು ಅಂತ ಕೇಳಿದ್ರೆ ಕೊಡೋಕೆ ರೆಡಿ, ಅವರು ರೆಡಿ ಇರ್ತಾರೆ. ನಾವು ಹೋಗಿ ಕೇಳ್ಬೇಕು ತಾನೇ ಸರಿಯಾಗಿ ಅವ್ರಿಗೆ. ನನ್ಗೆ ಸಂತೋಷ ಆಯ್ತು ಅವ್ರನ್ನ ಕರ್ಸಿರೋದು ಇವತ್ತು, ಅವರಿಂದ ನಾವು ಈಗ ಅನುಕೂಲ ಪಡ್ಕೋಬಹುದು. ಈ ರೀತಿಯಾಗಿ ನಾವು ಒಂದು ಯೋಚನೆ ಮಾಡ್ಕೊಂಡು ಮಾಡೋಣ. ಖಂಡಿತವಾಗಿಯೂ ಇವತ್ತು ನಾವು ನಮ್ಮ ನಾವೆಲ್ಲ ಸೇರಿ ಒಗ್ಗಟ್ಟಿನಿಂದ ನಮ್ಮ ಕೆಲಸ ಕಾರ್ಯಗಳು ಮಾಡೋಣ ಅಂತ ಹೇಳಿ ಇನ್ನು ಹೆಚ್ಚು ಭಾಷಣ ಮಾಡದೆ ಇನ್ನೂ ಬಹಳಷ್ಟು ಜನ ಇದ್ದಾರೆ. ನಮ್ಮ ಒಂದು ಸಹಕಾರ, ಬೆಂಬಲ ಮತ್ತು ಇದೆಲ್ಲವನ್ನು ಕೂಡ ಸದಾಕಾಲ ಇರ್ತದೆ. ನಮ್ಮ ಸಮಾಜವನ್ನು ಬೆಳೆಸೋಣ, ನಮ್ಮ ರಾಜ್ಯವನ್ನು ಬೆಳೆಸೋಣ, ನಮ್ಮ ದೇಶವನ್ನು ಬೆಳೆಸೋಣ. ಏನು ನೋಡಿ, ಹತ್ತು ಪರ್ಸೆಂಟ್ ನೋಟಿಫಿಕೇಶನ್ನು ಆಗಲೇ ಹೇಳಿದ್ದೀನಿ, ಅದು ಕಾಂಪ್ಲಿಕೇಟೆಡ್ ಇಶ್ಯೂ, ಗೊತ್ತಾಯ್ತಲ್ಲ? ಕಾಂಪ್ಲಿಕೇಟೆಡ್ ಇಶ್ಯೂ. ಇಲ್ಲಿ ಇಲ್ಲಿ ಬೇಕಾದ್ರೆ ಒಂದು ವಿಶೇಷವಾದ ಸಂಕೀರ್ಣ ಕರೀರಿ, ನಾನು ಮಾತಾಡ್ತೀನಿ. ಇಲ್ಲಿ ಐವತ್ತು ಸಾವಿರ ಜನರ ಮುಂದೆ ಮಾತಾಡೋಕೆ ಆಗೋದಿಲ್ಲ. ಆದರೆ ಯಾವ ಯಾವ ರಾಜ್ಯದಲ್ಲೂ ಕೂಡ ಅದನ್ನ ಇಲ್ಲಿ ನನ್ನಂತೂ ಈ ಅಕ್ಕಪಕ್ಕ ನಮ್ಮ ಎಲ್ಲೂ ಇಂಪ್ಲಿಮೆಂಟ್ ಆಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದ್ರಲ್ಲಿ ಬೇರೆ ಬೇರೆ ಇಶ್ಯೂಸ್ ಇದೆ. ಇವತ್ತು ನೀವು ನೋಡ್ತಾ ಇದ್ದೀರಾ ಜಾತಿ ಗಣತಿ ವಿಚಾರ ಮತ್ತು ಏನು ಇವತ್ತು ಆ ವಿಚಾರ ರಿಪೋರ್ಟ್ ಮಂಡನೆ ಆಗಬೇಕು, ಆ ರಿಪೋರ್ಟ್ ಮೇಲೆ ಕೂಡ ಬೇಕಾದಷ್ಟು ಇಶ್ಯೂಸ್ ಇದೆ. ಇದು ಒಂದು ಕಾಂಪ್ಲಿಕೇಟೆಡ್ ಇಶ್ಯೂ, ಕೇವಲ ನಮ್ಮ ಸಮಾಜಕ್ಕೆ ಮಾತ್ರ ಸೇರುವಂಥದ್ದಲ್ಲ, ಅದು ಬೇರೆ ಥರ ಇದೆ. ಅದಕ್ಕೆ ಎಲ್ಲವನ್ನೂ ಮುಕ್ತವಾಗಿ ಹೇಳೋಕ್ಕಾಗಲ್ಲ ಅಧ್ಯಕ್ಷರೇ, ತಮಗೆಲ್ಲ ಗೊತ್ತಿದೆ. ಅವರು ಕೂಡ ಇದನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ, ಮಾಡ್ತಾ ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಇದನ್ನು ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ನಾನು ಸುಮ್ಮನೆ ಇಲ್ಲಿ ನಿಮ್ಗೆ ಏನೋ ದಾರಿ ತಪ್ಪಿಸಿ ಏನೋ ಖುಷಿ ಪಡಿಸ್ಬಿಟ್ಟು ಹೋಗೋಕೆ ಆಗೋದಿಲ್ಲ. ಏನು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಖಂಡಿತ ನಾನು ಹೇಳ್ತೀನಿ. ಇದ್ರ ಬಗ್ಗೆ ಇದು ಎಲ್ಲರನ್ನೂ ಕೂಡ ಒಪ್ಪಿಸ್ಕೊಳ್ಬೇಕಾಗ್ತದೆ. ಇದು ಕೇವಲ ಕಾಂಗ್ರೆಸ್ಸು ಕಾಂಗ್ರೆಸ್ ಲೀಡರ್ಶಿಪ್ ಅಂತ ಅಲ್ಲ ಇದು, ಆಯ್ತಾ? ಇದು ನಮ್ಮ ನಮ್ಮ ಪಕ್ಷದ ತೀರ್ಮಾನ ಅಂತ ಏನಲ್ಲ ಇದು. ಇದು ಇದರಲ್ಲಿ ಅಥವಾ ನಮ್ಮ ಬೇರೆ ಇದರಲ್ಲಿ ಬೇರೆ ಜಾತಿಯವ್ರದ್ದು ಕೂಡ ಅಪೋಸಿಷನ್ ಇದೆ, ಬೇರೆ ಕಮ್ಯುನಿಟೀಸ್ ಅವ್ರದ್ದು ಕೂಡ ಅಪೋಸಿಷನ್ ಇದೆ. ಅದಕ್ಕೋಸ್ಕರ ಇದನ್ನು ಯೋಚನೆ ಮಾಡಿಕೊಂಡು ಹೇಗೆ ಇದನ್ನು ಮುಂದುವರಿಸಬೇಕು ನಾವು ಅದರ ಬಗ್ಗೆ ಮೊದಲೇ ಹೇಳಿದ್ನಲ್ಲ, ಇವಾಗ ನಾವು ಇದರ ಬಗ್ಗೆ ಹೇಗೆ ಹೇಗೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಮುಂದೆ ನೋಡೋಣ ಅಂತ ಹೇಳಿ ಇವತ್ತು ಖಂಡಿತವಾಗಿಯೂ ಬಹಳ ಒಳ್ಳೆ ರೀತಿಯಲ್ಲಿ ನಮ್ಮ ಅಧ್ಯಕ್ಷರು ಮಾಡಿದ್ದಾರೆ. ಅವರ ಅಧ್ಯಕ್ಷತೆ ಮುಂದುವರಿಲಿ, ಇನ್ನೂ ಚೆನ್ನಾಗಿ ಅವರು ನಡೆಸಲಿ. ಮತ್ತು ಅವರ ನಾಯಕತ್ವ, ಇವತ್ತು ನಮಗೆ ನಾಯಕರು ಕಮ್ಮಿ ಸಿಗುವಂಥದ್ದು. ಒಳ್ಳೆ ನಾಯಕರು ಸಿಕ್ಕಿದಾಗ ಅವ್ರನ್ನ ನಾವು ಇಟ್ಕೋಬೇಕು ಜೊತೆಯಲ್ಲಿ, ಅವರನ್ನು ಕೈ ಬಿಡಬಾರ್ದು, ಅವ್ರಿಗಿನ್ನೂ ಹೆಚ್ಚು ಶಕ್ತಿಯನ್ನು ತುಂಬಬೇಕು ನಾವು. ಅದಕ್ಕೆ ಅಶೋಕ್ ಅಣ್ಣ ಅವರ ನಾಯಕತ್ವಕ್ಕೆ ನಾವೆಲ್ಲರೂ ಒಪ್ಕೊಂಡು ಕೆಲಸ ಮಾಡೋಣ, ಅವ್ರಿಗಿನ್ನೂ ಹೆಚ್ಚಿನ ಶಕ್ತಿಯನ್ನು ತುಂಬೋಣ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.